ಓಕೆ, ನೆಕ್ಸ್ಟ್ ಫೋನೋಗ್ರಾಮ್ ಬಂದು ನಿಮಗೆ IE, IE. Okay, IE ಅಂತ ಬರುತ್ತೆ. IE ಅಂತ ಬಂದಾಗ ಒಂದೇ ಥರ ಬರೋದಿಲ್ಲ. ಐ ಉಚ್ಚಾರಣೆ ಏನು? ಐ ನಾನು ನಿಮಗೆ ಹೇಳಿದ್ದೀನಿ, ಇ ಅಂತ ಹೇಳಬೇಕು ಅಂತ ಹೇಳಿದ್ದೀನಿ. ಇ ಉಚ್ಚಾರಣೆ ಏನು?
E.
I ಉಚ್ಚಾರಣೆ ಇ, ಐ ಉಚ್ಚಾರಣೆ ಇ, ಇ ಉಚ್ಚಾರಣೆ ಎ. ಸೊ ಇ ಎ, ಇ ಎ ಅಂತ ಬರಲ್ಲ. ಸೊ ಇದಕ್ಕೆ ವಿಶೇಷವಾಗಿ ಒಂದು ಸೌಂಡ್, ವಿಶೇಷವಾಗಿ ಸೌಂಡ್ ಬರುತ್ತೆ. ಅದು ಒಂದಿರ್ಬೋದು, ಎರಡು ಇರ್ಬೋದು, ಮೂರು ಇರ್ಬೋದು. ಸೊ ಸದ್ಯಕ್ಕೆ ನಾವು IE ಅಂತ ಬಂದಾಗ ಇ ಅಂತ ಬರೋ ಪದಗಳು ಏನಿದೆ, ಇ, IE ಅಂತ ಬಂದಾಗ ಇ ಅಂತ ಸುಮಾರು ಕಡೆ ಬರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಬಿಲೀವ್. ಓಕೆ, ಇಲ್ಲಿ ಏನಿದೆ? ಈ ಕಾರ ಇದೆ. ಈ IE ಏನು ಹೇಳುತ್ತೆ ನಿಮಗೆ? ಇ ಅಂತ ಹೇಳುತ್ತೆ. ಬಿಲೀವ್, BE ಬ್ಯಾ ಆಗಲ್ವಾ? ಬೆಲೀವ್ ಅಂತ ಹೇಳಬೇಡಿ, BE believe ಆಗುತ್ತೆ. ಅದು ಯಾಕೆ ಬಿಲೀವ್ ಆಗುತ್ತೆ, ಯಾಕೆ ಬೆಲೀವ್ ಆಗಲ್ಲ, ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಓಕೆ, ಸೊ ಲೀವ್, ಬ ಲೀವ್, ಬಿಲೀವ್, ಲೀವ್. ಸೊ ಇಲ್ಲಿ IE ಇದೆ. IE ನ ಮಾತ್ರ ನೀವು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇ ಅಂತ ಹೇಳಬೇಕು, ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. IE ಎಲ್ಲಿ ಬಂದಿದೆ? ಫೋನೋಗ್ರಾಮ್ನ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. IEಗೆ ಮಾತ್ರ ನಾವು ಇ ಹಾಕೋಬೇಕು, ಉಳಿದಿದ್ದೆಲ್ಲಾನು ಫೋನಿಕ್ಸ್ ಬ್ಲೆಂಡಿಂಗ್ ಹೆಂಗೆ ಕೂಡಿಸ್ತೀರಾ ಹಾಗೆ ಮಾಡಬೇಕು. ಓಕೆ, ಹಾಗೆ ಇದನ್ನು ನಾನು ಬಿಡಿಸಿ ಒಂದ್ಸಲ ಬಿಡಿಸಿ ತೋರಿಸ್ತೀನಿ. ಈಗ ಇದನ್ನು ನಾವು ಅಕ್ಷರವಾಗಿ ಅಕ್ಷರ ಅಕ್ಷರ ಬಿಡಿಸೋದಾದರೆ ಬ. ಓಕೆ, ಸೊ ಇಲ್ಲಿ ಇ ಅಂತ ಇನ ಇ ಅಂತ ತಗೊಳ್ಳಿ. ಎಲ್, ಎಲ್ಲಿಗೇನು? ಲ. IE ಬಂತಲ್ವಾ, IEನ ನೀವು ಇ ಅಂತ ತಗೋಬೇಕು. ಆಮೇಲೆ ವಿ ಇದೆ, ವಿಗೆ ವ, ಇ ಸೈಲೆಂಟ್ ಆಗಿರುತ್ತೆ ಅಲ್ವಾ? ಸೊ ಈಗ ಬ ಇ ಬಿ, ಲ ಇ ಲೀ, ಬಿಲೀವ್. ಫೋನೋಗ್ರಾಮ್ಸ್ ಎಲ್ಲದೂ ಈ ಥರನೇ ಹಾಕೋಬೇಕು ನೀವು. ಇದೇ ಥರ ಹಾಕೊಂಡೆ ಪ್ರಾಕ್ಟೀಸ್ ಮಾಡಬೇಕು. ಸುಮ್ಮನೆ ಬ್ಲೈಂಡಾಗಿ ಅಲ್ಲಿ ಐ ಇದೆ ಹಂಗಲ್ಲ. ಐ ಇದು ಭಾಗ, IE ಉಚ್ಚಾರಣೆ ಏನಿದೆ ಅವೆರಡೂ ನಾವು ಇ ಅಂತ ತಗೋಬೇಕು. ಓಕೆ, ಸೊ ಬಿಲೀವ್, ಅ ಚ ಈವ್, ಅಚೀವ್. ಬಿಡಿಸ್ಕೊಳ್ಳಿ, ಹಾಗೆ ಓದಬೇಕು. ಅ ಚ ಇ ವ್, ಅಚೀವ್. ಚ ಇ ಫ್, ಚೀಫ್. ಫ ಇ ಲ್ಡ್, ಫೀಲ್ಡ್. ಬ್ರ ಇ ಫ್, ಬ್ರೀಫ್. ನೆಕ್ಸ್ಟ್ ನ್ ಇ ಸ್, ನೀಸ್. ರ ಟ್ರ ಇ ವ್, ರಿಟ್ರೀವ್. ಈಗ ನೀವು ಗಮನಿಸ್ತಾ ಇದ್ದೀರಾ, ನಾನು ಇದನ್ನ ಮಾತ್ರ ಇ ಅಂತ ಹೇಳ್ತಾ ಇದ್ದೀನಿ. ಇದು ಎಲ್ರಿಗೂ ಗೊತ್ತಿರಬೇಕು, ಸರಿಯಾಗಿ ಗಮನಿಸ್ಬೇಕು ನೀವು. ಸುಮ್ಮನೆ ಬ್ಲೈಂಡ್ ಆಗಿ ಕುರುಡು ಮೆಥಡಲ್ಲಿ ಮಾಡಬಾರ್ದು. ಇ ಸ್, ಪೀಸ್. ನಾನೇನು ಹೇಳಿದ್ದೀನಿ, I E ಬಂದಾಗ ಇಲ್ಲಿ ಏನು ಹೇಳಬೇಕು? ಇ ಅಂತ ಹೇಳಬೇಕು. ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಹೆಂಗೆ? ಇ ಸ್, ಪೀಸ್. ಅದನ್ನು ಕೂಡಿಸಿದಾಗ ಇಲ್ಲಿ ಪೀಸನ್ನು ಬಿಡಿಸ್ಕೊಳ್ಳಿ. ಹೆಂಗೆ ನಾವು ಈಗ ಉದಾಹರಣೆಗೆ ಪೀಸನ್ನು ನಾವು ಮ್ಯೂಟ್ ಮಾಡ್ಕೊಳ್ಳಿ, ಯಾರೋ ಮಾತಾಡ್ತಿದ್ದೀರಾ ಪಾಠದ ಮಧ್ಯದಲ್ಲಿ. ಪ ಅಲ್ವಾ, I ಇನ ಇ ಅಂತ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇ ಬಂದರೆ ಇ ಸೈಲೆಂಟ್ ಆಗಿರುತ್ತೆ. ಸ್ ಏನಾಯ್ತು? ಇ ಸ್. ಇವು ಕೂಡಿಸಿದಾಗ ಏನಾಗುತ್ತೆ? ಪೀಸ್ ಆಗುತ್ತೆ ತಾನೆ. ಎಲ್ಲ ಫೋನೋಗ್ರಾಮ್ಸನ್ನು ಇದೇ ಥರ ಪ್ರಾಕ್ಟೀಸ್ ಮಾಡಬೇಕು ದಯವಿಟ್ಟು. ಕನ್ಫ್ಯೂಸ್ ಮಾಡಿಕೊಂಡು ಆಮೇಲೆ ಅಯ್ಯೋ ಅದು ನನಗೆ ಗೊತ್ತಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ, ಗೊತ್ತಾಗ್ತಾ ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಇಲ್ಲಿ ಬರೋ ಪದಗಳು ನಾನು ನಿಮಗೆ 98% ಪದಗಳು ಹುಡುಕಿ ನಾನು ಹಾಕಿದ್ದೀನಿ. ಈ ಥರನೇ ಬರೋದು ಪದಗಳು, ಈ ಥರ ಪದಗಳು ಬರೋದ್ರಲ್ಲಿ ಇದೇ ಥರ ಬರಬೇಕು. ಈಗ ನಾನು ನಿಮಗೆ ಒಂದೇ ಆರ್ಡ್ರಲ್ಲಿ ಕೊಡ್ತಾ ಇದ್ದೀನಿ. ಆಮೇಲೆ ನಾನು ಹೇಳಿದೆ ಫೋನೋಗ್ರಾಮ್ ಅಂದ್ರೆ ಏನು, ಬೇರೆ ಬೇರೆ ಸೌಂಡ್ಸ್ ಬರ್ಬೋದು. ಈಗ ಇ ಎ ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ. ಇ ಎಗೆ ಎಷ್ಟು ಸೌಂಡ್ ಬರುತ್ತೆ?
4, 5.
5. ಯಾವ್ದ್ಯಾವುದು?
ಇ ಬರುತ್ತೆ.
ಇ,
A, E, ಯ,
ಯಾ ಬರುತ್ತೆ, ಯಾ ಬರುತ್ತೆ.
ಇಯ,
ಯಾ ಬರುತ್ತೆ. ಇ ಯಾ.
ಎ ಬರುತ್ತೆ.
ಆಮೇಲೆ
A, A,
A,
R.
ಅ ಅಲ್ವಾ? ಓಕೆ, ಇದು ಗೊತ್ತಿರೋರು ಎಷ್ಟು ಜನ, ಗೊತ್ತಿಲ್ಲದೆ ಇರೋರು ಎಷ್ಟು ಜನ? ನಿಮ್ಮಲ್ಲೇ ಲೆಕ್ಕ ಹಾಕ್ಕೊಳ್ಳಿ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಇ ಎ ಬಂದಾಗ ಇಷ್ಟು ಸೌಂಡ್ಸ್ ಬರುತ್ತೆ? ಇದರಲ್ಲಿ ಎಕ್ಸಾಂಪಲ್ಸ್ ಹೇಳಕ್ಕೆ ಯಾರ್ಯಾರಿಗೆ ಬರುತ್ತೆ? ಈ ಎಕ್ಸಾಂಪಲ್ಸ್ ಇಟ್ಕೊಂಡು ಇ ಎ ಬರುವಂಥ ಪದಗಳು ಯಾರಾದರೂ ಹೇಳಿ.
Leader.
Leader,
Leaf.
Leaf,
Rain, rain.
Leader. D C.
Reader. ಅದು ನಿಮಗೆ ಪದ ಓಕೆ ಓಕೆ ಪದ ನೆನಪಿಗೆ ಬರದೇ ಇರ್ಬೋದು, ನೋ ಪ್ರಾಬ್ಲಮ್. ಪದ ಇವಾಗ ನಿಮಗೆ ನೆನಪಿಗೆ ಬರದೇ ಇರ್ಬೋದು, ಬಟ್ ಪದಗಳನ್ನು ತೋರಿಸಿದಾಗ ನೀವು ಕರೆಕ್ಟಾಗಿ ಓದ್ತೀರಲ್ವಾ? ಯಾಕೆಂದರೆ ನಿಮಗೆ ಆಲ್ರೆಡಿ ಗೊತ್ತು. Yes, yeah, okay okay, wait wait wait, ಸಾಕು. ಓಕೆ, ಯಾ, thank you. ಈಗ ನಾನು ಹೇಳಿದ್ನಲ್ಲ, ಪದಗಳು ಇದು ಗೊತ್ತು ನಿಮಗೆ, ಈ ಫಾರ್ಮುಲಾ ಗೊತ್ತು. ಇ ಬರುತ್ತೆ, ಇ ಬರುತ್ತೆ, ಎ ಬರುತ್ತೆ, ಎ ಬರುತ್ತೆ, ಅ ಬರುತ್ತೆ. ಇದು ನಿಮಗೆ ಗೊತ್ತು ಅಂದರೆ ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡಿದ್ದೀರಾ, ಆಮೇಲೆ ಅದೇ ಥರ ವರ್ಡ್ಸನ್ನು ನೀವು ನೋಡಿದ್ದೀರಾ, ಪ್ರಾಕ್ಟೀಸ್ ಮಾಡಿರೋದ್ರಿಂದ ನಿಮಗೆ ಗೊತ್ತು. ಈಗ ನಿಮಗೆ ಪದಗಳು ಸಡನ್ನಾಗಿ ಕೇಳಿದಾಗ ಹೇಳಲಿಕ್ಕೆ ಬರದೇ ಇರ್ಬೋದು, ಬಟ್ ತೋರಿಸಿದಾಗ ಹಾಂ ಇದು ಹಿಂಗೆ, ಅದರಲ್ಲಿ ಇ ಅ ಬರುತ್ತೆ, ಇದರಲ್ಲಿ ಎ ಬರುತ್ತೆ, ಎ ಬರುತ್ತೆ, ಅ ಬರುತ್ತೆ. ಈಗ ಉದಾಹರಣೆಗೆ ನಾನು ಇದು ತೋರಿಸ್ತೀನಿ, ಇದನ್ನು ಹೇಗೆ ಪ್ರೊನೌನ್ಸ್ ಮಾಡ್ತೀರಾ? ಅರ್ತ್. ಓಕೆ, ಹಾಗೆ PEARL,
Pear.
Pray. ನೋಡಿ, ಅದು ಯಾರೋ ಪ್ರೇ ಅಂತ ಹೇಳ್ತಿದ್ದಾರೆ. ಪ್ರೇ ಹೆಂಗಪ್ಪ ಆಗುತ್ತೆ? ನೀವು ಬೇಸಿಕ್ ಮಿಸ್ಟೇಕ್ ಮಾಡ್ತಿದ್ರೆ ಪ್ರೇ ಹೆಂಗಾಗುತ್ತೆ? ಪ್ರೇ ಬರಬೇಕಾದ್ರೆ PRE ಬರಬೇಕಲ್ವಾ?
Pay, sir. Pay.
ಪೇರ?
Pay.
ಹಾಂ, ಯಾ, ಓಕೆ. ಇಲ್ಲಿ ನೋಡಿ, ಈ ವ್ಯತ್ಯಾಸ ಇಷ್ಟೇ. PEAR pear, PEARL
Pay.
pearl, pearl. Okay, so ಅದನ್ನು ಪ್ರಾಕ್ಟೀಸ್ ಮೂಲಕ ಬರುತ್ತೆ ಅದು. ಓಕೆ, ಸೊ ನಾನು ಅದಕ್ಕೆ ಎಲ್ಲ ನಿಮಗೆ ವರ್ಡ್ಸ್ ಎಲ್ಲ ಮಿಕ್ಸ್ ಮಾಡಿ ಒಂದೊಂದೇ ಪ್ರಾಕ್ಟೀಸ್ ಹೆಂಗೆ ಮಾಡೋದು ಅನ್ನೋದನ್ನು ನಾನು ಮಾಡ್ತೀನಿ. ಬಟ್ ಇದು ಸ್ವಲ್ಪ ಒಂದಷ್ಟು ಮುಗಿಸ್ಬಿಡೋಣ. ಓಕೆ, ಎಸ್, ಗೊತ್ತಾಯ್ತಲ್ಲ ಈಗ? ಹಾಗೆ ಈಗ ಪ್ರತಿಯೊಂದನ್ನು ಫೋನೋಗ್ರಾಮ್ ಅಂತ ಏನು ಹೇಳ್ತೀವಿ ನಾವು, ಒಂದಷ್ಟು ಪದಗಳಲ್ಲಿ ಒಂಥರ ಬರುತ್ತೆ, ಇನ್ನೊಂದಷ್ಟು ಪದಗಳಲ್ಲಿ ಇನ್ನೊಂದು ಥರ ಬರುತ್ತೆ. ಆ ಅಷ್ಟು ಪದಗಳನ್ನು ಪದೇ ಪದೇ ಪ್ರಾಕ್ಟೀಸ್ ಮಾಡೋದ್ರಿಂದ ಅದು ನಮ್ಮ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಓಕೆ, ಈಗ ನೋಡಿ, ಸ್ಪೀಸೀಸ್. ಇಲ್ಲಿ ಸ್ಪೀ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಬೇರೆ ಒಂದು ಸ್ಪೆಲ್ಲಿಂಗ್ ರೂಲ್ ಬರುತ್ತೆ, ಅದಕ್ಕೆ ಸ್ಪೀ ಅಂತ ಹೇಳ್ತೀವಿ. ಇದನ್ನು ಸದ್ಯಕ್ಕೆ ನೀವು ಸ್ಪೀ ಅಂತಲೇ ಹೇಳಿ. ಆ್ಯಕ್ಚುಲಿ SPE ಬಂದರೆ ಸ್ಪೆ, ಸ್ಪೆ. ಬಟ್ ಈ ಒಂದು ಪದದಲ್ಲಿ ಮಾತ್ರ ಅದನ್ನು ಸ್ಪೀ ಅಂತ ಹೇಳಬೇಕು, ಸ್ಪೆಸೀಸ್ ಅಂತ ಹೇಳಲ್ಲ, ಸ್ಪೀಸೀಸ್. ಓಕೆ, ಸ್ಪೀಸೀಸ್. ಹಾಂ, ಬಟ್ ಇಲ್ಲಿ ನಾವು ಒತ್ತು ಕೊಡ್ತಾ ಇರೋದಲ್ಲಿ IE, species. ಶ ಇ ಲ್ಡ್, ಶೀಲ್ಡ್. ಯ ಇ ಲ್ಡ್, ಯೀಲ್ಡ್. ಬ ಅಲ್ಲ, ಸಾರಿ, ಬ ಎ ಅಥವಾ ಬಿ ಲ್ ಇ ಫ್, ಬಿಲೀಫ್. ಕು ಕ್ ಇ, ಕುಕಿ. ಹಾಗೆ ಪ್ರ ಇ ಸ್ಟ್, ಪ್ರೀಸ್ಟ್. ತ ಇ ಫ್, ಥೀಫ್. ಮ, ಹಾಂ, ಇಲ್ಲಿ ಮೂವಿ ಅಂತಿದೆ, ಇದು ವಿಚಿತ್ರ ಶಬ್ದ. ಇಲ್ಲಿ ಓ ಇದೆಯಲ್ವಾ, ಈ ಓಗೆ ನಾವು ಊ ಅಂತ ಹೇಳಬೇಕು. ಊ. ಹೌದು, ನಾನು ನಿಮಗೆ ಓ ಮತ್ತು ಎ ಅದರದ್ದು ಪಾಠ ಮಾಡಿದ್ದೀನ. ಓಗೆ 8 ಥರ ಶಬ್ದ ಬರುತ್ತೆ, ಎಗೆ 10 ಥರ ಶಬ್ದಗಳು ಬರುತ್ತೆ. ಮಾಡಿದ್ದೀನ?
ಇಲ್ಲ ಸರ್.
ಇಲ್ಲ ಸರ್.
ಓಕೆ, ಅದು ನೆಕ್ಸ್ಟ್ ಮಾಡ್ತೀನಿ. ಓ ಅನ್ನೋ ಅಕ್ಷರಕ್ಕೆ, ಓ ಅನ್ನೋ ಅಕ್ಷರ ಬಂದಾಗ ಸುಮಾರು 8 ಥರದ್ದು ಸೌಂಡ್ಸ್ ಇದೆ ಅದಕ್ಕೆ. ಕಾಮನ್ ಆಗಿ 4 ಥರ ಮಾತ್ರ ಪದೇ ಪದೇ ಬರ್ತಾ ಇರುತ್ತೆ, ಇನ್ನು 4 ಥರ ಅದು ಬಹಳ ಕಡಿಮೆ ಬರೋದು. ಬಟ್ ಸ್ಟಿಲ್ ಅದನ್ನು ನಾವು ಓ ಕನ್ಸಿಡರ್ ಮಾಡಬೇಕು. ಎ ಅನ್ನೋ ಅಕ್ಷರಕ್ಕೆ 10, 9, 10, 11, ಒಟ್ಟು 10 11 ಥರ ಸೌಂಡ್ಸ್ ಬರುತ್ತೆ. ಓಕೆ, ಅದನ್ನು ನೋಡೋಣ, ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಓಕೆ, ಅಲ್ಲಿ ಅದೇ ಇದರಲ್ಲಿ ಓ, ಈ ಮೂ, ಎಂ ಓ ಬಂದಾಗ ಕಾಮನ್ ನಮಗೆ ಮಾ ಅಂತ ಬರುತ್ತೆ, ಬಟ್ ಇಲ್ಲಿ ಮೂ ಅಂತ ಹೇಳಬೇಕು. ಮು ವ ಇ ಮೂವಿ, ಸಿ ರ್ ಇ ಸೀರೀಸ್. ಈಗ ಇಲ್ಲಿ ನೋಡಿ, ಇಲ್ಲಿ ಸಿ ಅಂತ ಹೇಳಬೇಕು. ಎಸ್ ಇ ಬಂದಾಗ ತುಂಬ ತುಂಬ ಕಡೆ ಇಲ್ಲ, ಕೆಲವು ಕಡೆ ಎಸ್ ಇ ಬಂದಾಗ ಸಿ ಅಂತ ಹೇಳಬೇಕು, ಸಿ ಅಂತ ಹೇಳಬೇಕು. ಅದೆಲ್ಲ ಸ್ಪೆಲ್ಲಿಂಗ್ ರೂಲಲ್ಲಿ ಬರುತ್ತೆ ನಿಮಗೆ. ಸ್ಪೆಲ್ಲಿಂಗ್ ರೂಲ್ ಮತ್ತು ಸ್ಪೆಷಲ್ ವರ್ಡ್ಸ್ ಅಂತ ಬರುತ್ತೆ. ಸ್ಪೆಷಲ್ ವರ್ಡ್ಸಲ್ಲಿ ನಾವು ಫೋನೋಗ್ರಾಮು, ಫೋನಿಕ್ಸು, ಬ್ಲೆಂಡಿಂಗ್ ಇವ್ಯಾವುದು ಆಗೋದಿಲ್ಲ. ಸ್ಪೆಷಲ್ ವರ್ಡ್ಸ್ ಅಂದರೆ 5% ಸ್ಪೆಷಲ್ ವರ್ಡ್ಸ್ ಇದೆ ಇಂಗ್ಲೀಷಲ್ಲಿ. ಅಂದರೆ ಅದು ವಿಚಿತ್ರವಾಗಿರುತ್ತೆ. ಅದು ನೀವು ಸ್ಪೆಲ್ಲಿಂಗ್ ನೋಡೋಕೆ ಹೋದರೆ ವಿಚಿತ್ರವಾಗಿರುತ್ತೆ, ಹಂಗೆ ಓದಲಿಕ್ಕೆ ಆಗೋದಿಲ್ಲ. ಸ್ಪೆಲ್ಲಿಂಗ್ ಹೆಂಗಿದೆ ಹಂಗೆ ಓದಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಅದೆಲ್ಲ ಸ್ಪೆಷಲ್ ವರ್ಡ್ಸ್. ಆ ಸ್ಪೆಷಲ್ ವರ್ಡ್ಸಲ್ಲಿ ಬರುವಂಥದ್ದು ಈ series, species, serial, experience. Okay, ಅರ್ಥ ಆಯ್ತಲ್ವಾ? ಹಾಂ, ಈಗ ಗೊತ್ತಾಯ್ತಲ್ವಾ? ನೋಡಿ, I E, I E ಅಂತ ಬಂದಾಗ ಫಸ್ಟ್ ಬರೋ ಸೌಂಡು, ಫಸ್ಟ್ ಅಂತಲ್ಲ, ಕಾಮನ್ ಆಗಿ ಬರೋ ಸೌಂಡು ಇ. ಬಿಲೀವ್, ಇದನ್ನೆಲ್ಲ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಬರೋದು ನೋಡಿ, ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದು ಮಕ್ಕಳು ಗಲಾಟೆ ಮಾಡ್ತಿದ್ದಾರಲ್ಲಿ. ನೆಕ್ಸ್ಟ್ ಸೌಂಡು ಫಸ್ಟ್ ನಾವು ನೋಡಿದ್ದು ಯಾವುದು? E, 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 achieve, believe ಅಲ್ವಾ, ಚೀಫ್, ಫೀಲ್ಡ್, ಈಲ್ಡ್, ಇವೆಲ್ಲ ನೋಡಿದ್ವಿ. ಈಗ ಇಲ್ಲೂ ಈನೇ, ಐ ಇನೇ ಇದೆ. I E, ಎಲ್ಲ ಪದದಲ್ಲೂ I E ಇದೆ. ಆದರೆ ಎಲ್ಲಿ ನಾವು ಹೇಳಬೇಕಾಗಿರೋದು ಸೌಂಡು I. ಇದರಲ್ಲಿ ಈ ಪದದಲ್ಲಿ ಇಯ ಅಂತ ಬರುತ್ತೆ. ಈಗ ಇಯ ಅಂತ ಬಂದಾಗ ನೀವು ಇ, ಇ ಎ ಬಂದಾಗಲೂ ಇ ಅಂತ ಬರುತ್ತೆ, I E ಬಂದಾಗಲೂ ಇ ಅಂತಲೇ ಬರುತ್ತೆ. ಓಕೆ, ಈಗ ನೋಡಿ, ಇದರಲ್ಲಿ ಜಾಸ್ತಿ ಪದಗಳೇನಿಲ್ಲ. I, I, I ನೋಡಿ, ಕ್ವ ಎ, ಕ್ವಯಟ್, ಕ್ವ ಯೆಟ್, ಕ್ವಯಟ್, ಡ ಯೆಟ್, ಡಯಟ್.